ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi fashion tech. ಇವತ್ತು ನಾನು ನಿಮಗೆ ಅಲ್ಗೆನ ತೋರಿಸ್ತಾ ಇದ್ದೀನಿ. ಸೊ ಅಲ್ಗೆ ಬಂದ್ಬಿಟ್ಟು ಸುಮಾರು ಜನ ನನಗೆ ಕ್ವಶನ್ ಮಾಡಿದ್ದು, ಸೊ ಮೆರಿಟ್ ಮಿಷಿನು ನಾಲ್ಕು ಪಾಲು ಯಾವುದಾದ್ರೂ ಆಗಲಿ ನಾವು ಅಲ್ಲಿಗೆ ಹಾಕೊಳ್ಳಿಕ್ಕೆ ಮೇಡಮ್ ಕರೆಕ್ಟಾಗಿರುತ್ತಾ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಸುಮಾರು ಜನ ಕ್ವಶನ್ನ ಕೇಳಿದ್ರಿ. ಹಾಗೆ ಅಲ್ಗೆನ ತೋರಿಸಿ ಅಂತ ಕೂಡ ಹೇಳಿದ್ರಿ. ಸೊ ನನಗೆ ಮೊನ್ನೆ ಕೂಡ ಯಾರೋ ಒಬ್ಬರು ಫೋನ್ ಮಾಡಿಬಿಟ್ಟು, ಸೊ ಅಲ್ಗೆ ಬಗ್ಗೆ ನಮಗೆ ತುಂಬ ದೊಡ್ಡದು ಬರುತ್ತಾ, ಸೈಜ್ ಫೋಟೋ ಕಳಿಸಿ, ಯಾವ ಥರ ಇರುತ್ತೆ ನೋಡಬೇಕು ಅಂತ ಕೂಡ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ನಾನು ಎರಡು ಥರ ಅಲ್ಗೆನ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವುದಾದ್ರೂ ಮಿಷಿನ್ ಯಾವ್ದಾದ್ರು ಆಗಿರಲಿ, ಸೊ ಆರಾಮಾಗಿ ನೀವು ಅಲ್ಗೆನ ಹಾಕೊಂಡು ಫಿಟ್ ಮಾಡ್ಕೊಳ್ಬೋದು. ಸೊ ಅಲ್ಗೆಗಳು ಕೆಲವೊಂದು ಸಿಬ್ರೆಡ್ ಇರುತ್ತೆ, ಬಟ್ಟೆ ಹೊಲಿಬೇಕಾದ್ರೆ ಸಿಗಾಕೊಳ್ಳೋದು ಮತ್ತೆ ಸಿಂಕ್ ಆಗೋದು ಪ್ರಾಬ್ಲಮ್ ಆಗ್ತಾ ಇರುತ್ತಲ್ವಾ. ಸೊ ಅಲ್ಲಿ ನೀವು ಅಲ್ಗೆನ ಚೇಂಜ್ ಮಾಡಿಬಿಟ್ಟು ಬೇರೆ ಅಲ್ಗೆನ ಹಾಕೊಳ್ಬೋದು. ಸೊ ಕೆಲವ್ರು ಏನಂತಾರೆ ಅಂದರೆ, ಈಗ ನಾಲ್ಕು ಪಾಲ್ ತಗೊಂಡಿರ್ತಾರೆ, ಸೊ ಬೇರೆ ಅಲ್ಗೆ ಅಡ್ಜಸ್ಟಬಲ್ ಆಗುತ್ತಾ ಅಂತ ಕೆಲವ್ರು ಸುಮಾರು ಜನದ್ದು ಡೌಟ್ಸ್ ಇರುತ್ತೆ. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಡೌಟ್ಸ್ ಎಲ್ಲಾನು ಕೂಡ ಕ್ಲಿಯರ್ನ ಮಾಡ್ತೀನಿ. ಯಾವ ಅಲ್ಗೆ ಸೂಟಬಲ್ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಸೊ ನಿಮಗೆ ಒಂದು ಒಳ್ಳೆ ಆಫರಲ್ಲಿ ನಿಮಗೆ ಬಂದ್ಬಿಟ್ಟು ಇದು ಅಲ್ಗೆ ಸಿಗ್ತಾ ಇದೆ. ಸೊ ಬನ್ನಿ, ಎರಡು ಥರ ಅಲ್ಗೆ ಇದೆ. ಸೊ ನಿಮಗೆ ಕ್ಲೀನಾಗಿ ಡೀಟೇಲ್ಸ್ನ ಕೊಡ್ತೀನಿ, ಯಾವ ಮಿಷಿನ್ಗೆ ಯಾವ ಅಲ್ಗೆ ಬೇಕಾದರೂ ಹಾಕೊಳ್ಬೋದು, ಇಂಥದ್ದೇ ಅಂತ ಏನಿಲ್ಲ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು Subscribe ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಿಮಗೆ ಇದು ಮೊದಲನೇ ಅಲ್ಗೆನ ಕ್ಲಿಯರ್ ಆಗಿ ಒಂದ್ಸಲ ತೋರಿಸ್ಬಿಡ್ತೀನಿ ನೋಡಿ. ಸೊ ಈ ಒಂದು ಅಲ್ಗೆ, ಸೊ ಇದು ಬಂದ್ಬಿಟ್ಟು ನಿಮಗೆ ಫುಲ್ಲು ವೈಟ್ ಮತ್ತೆ ಬ್ಲೂ ಕಲರ್ ಕಾಂಬಿನೇಷನ್, ಅಂದ್ರೆ ಬಾರ್ಡರ್ ಎಲ್ಲ ಬ್ಲೂ ಕಲರ್ ಬಂದಿರುತ್ತೆ. ಇದಕ್ಕೆ ನಿಮಗೆ ನೋಡಿ ಈ ತರ ಎಕ್ಸ್ಟ್ರಾ ಕೂಡ ಕೊಟ್ಟಿರ್ತಾರೆ. ಸೊ ನಿಮಗೆ ಇಷ್ಟು ಉದ್ದ ಲೆಂತ್ ಇರುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಇದು ಬಂದ್ಬಿಟ್ಟು ಎಕ್ಸ್ಟ್ರಾ, ಇದಕ್ಕೆ ನಿಮಗೆ ಫಿಟ್ಟಿಂಗ್ ಬರುತ್ತೆ. ಇದು ನಿಮಗೆ ಅಡ್ಜಸ್ಟಬಲ್ ಇರುತ್ತೆ ಟೇಬಲ್ಗೆ. ಕೆಲವಕ್ಕೆ ಬರೋಲ್ಲ, ಕೆಲವಕ್ಕೆ ಲೆಂತ್ ಉದ್ದ ಕೊಟ್ಟಿರ್ತಾರೆ. ಇದಕ್ಕೆ ನಿಮ್ಗೆ ಅಡ್ಜಸ್ಟಬಲ್ ಇರುತ್ತೆ. ನಿಮಗೆ ಬೇಕಾ ಟೇಬಲ್ ಈ ತರ ಉದ್ದ ಕೂಡ ಮಾಡ್ಕೊಳ್ಬೋದು. ಸೊ ಫೋಲ್ಡಿಂಗ್ ಟೇಬಲ್ ಅಂತ ಹೇಳ್ತಾರೆ ಇದಕ್ಕೆ. ಫೋಲ್ಡಿಂಗ್ ಟೇಬಲ್, ಕೆಲವೊಂದಕ್ಕೆ ಫೋಲ್ಡಿಂಗ್ ಟೇಬಲ್ ಬರಲ್ಲ, ಅಲ್ಲಿಗೆ ತುಂಬಾ ದಪ್ಪ ಬರುತ್ತೆ. ಸೊ ಅದನ್ನ ಕ್ಲೀನಾಗಿ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಬರುತ್ತೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಬಾಕ್ಸ್ ಮಿಷಿನ್ ಮಾಡಿಕೊಳ್ಳೋದಕ್ಕೆ. ಸೊ ಅಲ್ಲಿಗೆ ಬಂದ್ಬಿಟ್ಟು ನಿಮಗೆ ಕ್ಲೀನಾಗಿ ಈ ಥರ ವೈಟ್ ಇದ್ರಲ್ಲಿ ಬರುತ್ತೆ. ಸೊ ಏನೇ ಬಿದ್ದರೂ ಕೂಡ ಇದ್ರ ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ಕ್ಲೀನಾಗಿ ಕಾಣಿಸುತ್ತೆ. ಸೊ ನಿಮಗೆ ಬಾರ್ಡರ್ ಎಲ್ಲ ಬಂದ್ಬಿಟ್ಟು ನೋಡಿ ಈ ಥರ ಬ್ಲೂನ ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ ಇದು. ನನಗೆ ಸಿಕ್ಕಾಪಟ್ಟೆ ನಮ್ಮ ಹತ್ರ ಬಂದ್ಬಿಟ್ಟು ಸೇಲ್ ಆಗ್ತಾ ಇರೋವಂಥದ್ದು, ತುಂಬ ಜಾಸ್ತಿ ಸೇಲ್ ಆಗ್ತಾ ಇದೆ. ಸೊ ಇದು ಕೂಡ ಒಂದು. ಸೊ ಇನ್ನೊಂದು ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಉಷಾ ಮಿಷಿನ್ದು ಅಲ್ಲಿಗೆ ಬರುತ್ತೆ. ಸೊ ಸೈಡಲ್ಲಿ ಈ ಥರ ಎಕ್ಸ್ಟ್ರಾ ನೋಡಿ, ಇದು ಉಷಾ ಕಂಪ್ನಿದು, ತುಂಬ ಚೆನ್ನಾಗಿದೆ ಇದು ಕೂಡ.
ನೋಡಿ, ಇದು ಬಂದ್ಬಿಟ್ಟು ನಿಮಗೆ ವೈಟ್. ಇದು ಕೂಡ ಫೋಲ್ಡಿಂಗ್ ಟೇಬಲ್ಲು, ಫೋಲ್ಡಿಂಗ್ ಬರುತ್ತೆ. ಇದಕ್ಕೂ ಕೂಡ ಫೋಲ್ಡಿಂಗ್ ಟೇಬಲ್ ಬರುತ್ತೆ. ಇದು ಹಾಗೂ ಹುಷಾರಾಗಿ ಫಿಟ್ ಮಾಡಬೇಕು, ಎಷ್ಟೋ ಸಲ ಹಿಂಗೆ ಕೈಗೆ ಬಿದ್ದಿದೆ. ಸೊ ನೋಡಿ, ಇದು ಬಂದುಬಿಟ್ಟು ನಿಮಗೆ ಬ್ರೌನ್ ಶೇಡಲ್ಲಿ ಬರುತ್ತೆ, ಸೈಡ್ ಬಾರ್ಡರ್ ಬಂದುಬಿಟ್ಟು. ಸೊ ಇದು ಕೂಡ ನಿಮಗೆ ವೈಟ್ ಕಲರ್. ಸಾಮಾನ್ಯವಾಗಿ ಟೇಬಲ್ ಎಲ್ಲ ವೈಟೇ ಬರೋದು, ತುಂಬ ಚೆನ್ನಾಗಿರುತ್ತೆ ವೈಟ್ ಟೇಬಲು. ಇದಕ್ಕೂ ಕೂಡ ಫೋಲ್ಡಿಂಗ್ ಬರುತ್ತಲ್ವ, ಇದಕ್ಕೆ ನಿಮ್ಗೆ ಅಡ್ಜಸ್ಟಬಲ್ ಇರುತ್ತೆ, ನಿಮ್ಗೆ ಬೇಕು ಅಂದರೆ ಮಾಡ್ಕೊಳ್ಬೋದು. ಕೆಲವೊಂದು ಅಲ್ಲಿಗೆಗಳು ಬಂದುಬಿಟ್ಟು ನಿಮ್ಗೆ ಇಷ್ಟಕ್ಕೆ ಸ್ಟಾಪ್ ಆಗಿಬಿಡುತ್ತೆ. ಈ ಥರ ಇಷ್ಟು ನಿಮಗೆ ಟೇಬಲ್ ಬರುತ್ತೆ ಕ್ಲೀನಾಗಿ. ಸೊ ಇದು ಬಂದುಬಿಟ್ಟು ಸಾಮಾನ್ಯವಾಗಿ ಇಷ್ಟುದ್ದ ಫಿಕ್ಸು. ನಿಮಗೆ ಒಂದು ವೇಳೆ ಇನ್ನೂ ನಮಗೆಲ್ಲ ಕೆಲವರು ಫೋಲ್ಡಿಂಗ್ ಟೇಬಲ್ ಬೇಡ, ಬರೀ ಅಲ್ಲಿಗೆ ಮಾತ್ರ ಬೇಕಂತಾರೆ. ಸೊ ಬರೀ ಅಲ್ಲಿಗೆ ಬೇಕು ಅಂದರೆ ನೋಡಿ ಇಷ್ಟು ಸಿಗುತ್ತೆ. ಸೊ ಇವಾಗ ನಮ್ಮ ಹತ್ರ ಬಂದುಬಿಟ್ಟು ಸ್ಟಾಕ್ ಸದ್ಯಕ್ಕೆ ಇರುವಂಥ ಸ್ಟಾಕ್ ಬಂದುಬಿಟ್ಟು ಫೋಲ್ಡಿಂಗ್ ಟೇಬಲ್. ಸೊ ಅದು ಕೂಡ ಫೋಲ್ಡಿಂಗ್ ಟೇಬಲ್, ಇದು ಕೂಡ ಫೋಲ್ಡಿಂಗ್ ಟೇಬಲ್. ಸೊ ಎರಡು ಕೂಡ ನಿಮಗೆ ಫೋಲ್ಡಿಂಗ್ಗೆ ಸಿಗ್ತಾ ಇದೆ. ಸೊ ಇದ್ರ ಪ್ರೈಸ್ನ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ನಿಮ್ಗೆ ಏನಾದರೂ ಟೇಬಲ್ ಬೇಕು ಅಂದರೆ ಸೊ ಎರಡರಲ್ಲಿ ಯಾವ್ದು ಬೇಕಾದ್ರೂ ನೀವು ಫಿಕ್ಸ್ ಮಾಡ್ಕೊಳ್ಬೋದು. ಸೊ ಅಷ್ಟೇ ಸಿಂಪಲ್, ಇದರಲ್ಲಿ ಏನಂತ ಇದಿಲ್ಲ. ಸೊ ಫುಲ್ಲು ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ಕ್ಲೀನಾಗಿ ಬರುತ್ತೆ. ನೀವು ಯಾವ ಮಿಷಿನ್ಗೆ ಯಾವುದನ್ನು ಬೇಕಾದರೂ ಹಾಕ್ಕೊಳ್ಬೋದು. ಇನ್ನು ಅಲ್ಲಿಗೆನ ನೋಡಿದ್ರಿ ಅಲ್ವಾ, ಅಲ್ಲಿಗೆ ಬಂದುಬಿಟ್ಟು ನಿಮಗೆ 1800 ರೂಪಾಯಿಗೆ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಸೊ ನಿಮ್ಗೇನಾದರೂ ಬೇಕು ಅಂತಂದರೆ, ಯಾವ್ದು ಬೇಕು ಅಂತಂದರೆ ಸ್ಕ್ರೀನ್ಶಾಟ್ ಹೊಡೆದು ನೀವು ಕಳಿಸ್ಬೋದು. ಇಲ್ಲಾಂದರೆ ನಿಮ್ಗೆ ಗೊತ್ತಿರುತ್ತಲ್ವ ಬ್ಲೂ ಕಲರು, ಹಾಗೆ ನಾನು ತೋರಿಸಿರೋದು ಎರಡು ಗ್ರೇ ಕಲರ್ ಅಂದರೆ ಬಾರ್ಡರ್ ಬಂದಿರೋದು. ಸೊ ಅದನ್ನು ನೀವು ಹೇಳಿದ್ರು ಸಾಕು, ನಮಗೆ ಗೊತ್ತಾಗುತ್ತೆ. ಸೊ ಇಲ್ಲಾಂದರೆ ನೀವು ಒಂದ್ಸಲ ವಾಟ್ಸಪ್ಪಲ್ಲಿ ನೀವು ಹಾಯ್ ಅಂತ ಕಳಿಸಿದ್ರೆ ನಾವು ನಿಮಗೆ ಟೇಬಲ್ನ ಕಳಿಸ್ತೀವಿ, ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. 1800 ರೂಪಾಯಿಗೆ ನಿಮಗೆ ಫುಲ್ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಫ್ರೀ ಶಿಪ್ಪಿಂಗ್ಗೆ ಕೊಡ್ತೀವಿ. ಸೊ ಇದು ನಿಮಗೆ ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಸೊ ಸುಮಾರು ಜನ ನಮಗೆ, ನಾವು ಇಲ್ಲೂ ಕೂಡ ಕೊಟ್ಟಿದ್ದೀವಿ, ಸುಮಾರು ಜನ ಬೇರೆ ಬೇರೆ ಮಿಷಿನ್ಗಳಿಗೆ ಬೇರೆ ಬೇರೆ ಹಲಿಗೆಗಳನ್ನ ಹಾಕೊಳ್ತಾ ಇರ್ತಾರೆ. ಸೊ ನಾಗ್ಪಾಲ್ ಆಗಿರ್ಬೋದು, ಮೆರಿಟು, ಡರ್ಬಿ ಯಾವುದೇ ಆಗಿದ್ರು ಸೊ ಈ ಹಲಿಗೆಗಳನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸುಮಾರು ಜನ ಕೇಳ್ತಾ ಇದ್ರೆ ಹಲಿಗೆ ತೋರಿಸಿ ಮ್ಯಾಮ್, ಅಲ್ಲಿಗೆ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ, ನಮ್ಗೆ ಅಲ್ಲಿಗೆ ಬೇಕು ಅಂತ ಹೇಳ್ಬಿಟ್ಟು. ಸೊ ಆರಾಮಾಗಿ ನೀವು ಹಾಕ್ಕೊಳ್ಳಿ, ಯಾವುದೇ ಥರ ಪ್ರಾಬ್ಲಮ್ ಬರೋದಿಲ್ಲ. ಸೊ ಬೇಕು ಅಂತಂದರೆ ಕೊರಿಯರ್ ಮಾಡ್ತೀವಿ. ಸೊ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ನೀವು ಕಾಲ್ ಮಾಡಿ, ನಿಮ್ಗೆ ಯಾವ ಕಲರ್ ಬೇಕು ಇಷ್ಟ ಆದರೆ ನೀವು ಬುಕ್ ಮಾಡ್ಕೊಳ್ಳಿ. ಸೊ ನಿಮಗೆ ವಿತಿನ್ 2 or 3 ಡೇಸಲ್ಲಿ ನಿಮ್ಮ ಒಂದು ಮನೆಗೆ ಬಂದುಬಿಡುತ್ತೆ, ಕರೆಕ್ಟಾಗಿ ಅಡ್ರೆಸ್ ಇದ್ದರೆ. ಸೊ VLR transport ಕೂಡ ಇರುತ್ತೆ, ಇಲ್ಲಾಂದರೆ ಕೊರಿಯರ್ ಕೂಡ ಇರುತ್ತೆ. ಸೊ ನಿಮಗೆ ಯಾವುದು ಇಷ್ಟ ಆಗುತ್ತೆ, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಬೋದು. VLR transport ಕೂಡ ಇರುತ್ತೆ, ಇಲ್ಲಾಂದರೆ ಪ್ರೊಫೆಷ್ನಲ್ ಕೊರಿಯರ್ ಕೂಡ ಇರುತ್ತೆ. ನೀವು ಯಾವ್ದು ಹೇಳಿದ್ರೆ ಅದಕ್ಕೆ ನಾವು ಕೊರಿಯರ್ ಮಾಡ್ತೀವಿ. ಸೊ ಯಾವುದಾದ್ರೂ ತೊಗೊಳ್ಳಿ, ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. 1800 ರೂಪಾಯಿ ಆಗುತ್ತೆ ಅಲ್ಲಿಗೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು Like ಮಾಡಿ, Comment ಮಾಡಿ, share ಮಾಡಿ, Subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.